ಕೋಲಾರದ ರಹಮತ್ ನಗರದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಸರ್ಕಾರದ ಆದೇಶದಂತೆ ನಗರದ ರಹಮತ್ ನಗರದಲ್ಲಿ ನೂತನ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಬುಧವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು ಸರ್ಕಾರ ಕೋಲಾರ ನಗರದಲ್ಲಿ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭಿಸಲು ಅನುಮೋದನೆ ನೀಡಿರುವ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡರು ಮುಖ್ಯಮಂತ್ರಿಗಳ ಹದಿನೈದು ಅಂಶಗಳ ಕಾರ್ಯಕ್ರಮದ ಸದಸ್ಯರು ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯೂಮ್ ಕೂಡಾ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಹಾಗೂ ನಗರಸಭೆ ಸದಸ್ಯರು ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ನೂತನ ಶಾಲೆ ಪ್ರಾರಂಭಿಸಲು ಕಟ್ಟಡವನ್ನು ಬಾಡಿಗೆಗೆ ಪಡೆಯುವ ಬಗ್ಗೆ ದಾಖಲಾತಿ ಮಾಡಿಸುವ ಬಗ್ಗೆ ಹಾಗೂ ಇಲಾಖೆಯಲ್ಲಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಅಲ್ಪ ಅಲ್ಪಸಂಖ್ಯಾತ ಸಮುದಾಯದ ಜನತೆಯಲ್ಲಿ ಜಾಗೃತಿ ಮೂಡಿಸುವ ಬಗ್ಗೆ ಚರ್ಚೆ ಮಾಡಲಾಯಿತು ಸಭೆ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಎಂ ಮೈಲೇರಪ್ಪ ಸರ್ಕಾರ ಮೌಲಾನಾ ಆಜಾದ್ ಶಾಲೆ ಪ್ರಾರಂಭ ಮಾಡಿ ಶಾಲೆಯಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಇಂಗ್ಲಿಷ್ ಭಾಷೆಯಲ್ಲಿ ಬೋಧನೆ ಮಾಡಲು ಆದೇಶ ನೀಡಿದ್ದು ಸದ್ಯದಲ್ಲೇ ಶಾಲೆ ಪ್ರಾರಂಭ ಮಾಡಲಾಗುತ್ತದೆ ಶಾಲೆಗೆ ಅಲ್ಪಸಂಖ್ಯಾತ ಸಮುದಾಯಗಳ ಪೋಷಕರು ತಮ್ಮ ಮಕ್ಕಳನ್ನು ಹೆಚ್ಚಿಗೆ ದಾಖಲು ಮಾಡುವ ಮೂಲಕ ಅನುಕೂಲ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದ್ರು ತಾಲೂಕಿನ ಗಾಜಲ ದಿನೆಯಲ್ಲಿರುವ ಡಾ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ಹಾಗೂ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರರಿಂದ ಹನ್ನೆರಡನೇ ತರಗತಿಯವರೆಗೆ ದಾಖಲಾತಿಗಳು ಈಗಾಗಲೇ ಪ್ರಾರಂಭವಾಗಿದ್ದು ಇದರ ಪ್ರಯೋಜನ ಪಡೆದುಕೊಳ್ಳಬಹುದೆಂದು ಅವರು ತಿಳಿಸಿದ್ರು ಮೆಹಬೂಬ್ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕ ಅಬ್ದುಲ್ ಕಯೂಮ್ ಕೂಡಾ ಅಧ್ಯಕ್ಷ ಮೊಹಮ್ಮದ್ ಅನೀಫ್ ನಗರಸಭೆ ಸದಸ್ಯರುಗಳಾದ ಜಾನ್ ಕಮರ್ ಮಾಜಿ ಸದಸ್ಯರುಗಳಾದ ಮೊಹಮ್ಮದ್ ಜಾಫರ್ ಸಾಬ್ ಪ್ರಜಾ ಸೈಫ್ ಸಾದಿಕ್ ಮುಖಂಡರುಗಳಾದ ಶಬೀರ್ ಮೆಹಬೂಬ್ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಪ್ರಾಂಶುಪಾಲರಾದ ಮಹದೇವ್ ಕೇನ್ ಮುಂತಾದವರು ಉಪಸ್ಥಿತರಿದ್ದರು ಅವ್ರಿಗೇನಾದ್ರೂ ಹೊರಗಡೆಯಿಂದ ಏನಾದ್ರೂ ಆದಾಗ ಅವ್ರು ಸೇವ್ ಮಾಡ್ಕೊಳ್ಬೇಕಾದ್ರೆ ಯಾವ ತರ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಈ ವರ್ಷ ಏನ್ ಮಾಡ್ತಾ ಸ್ವಯಂ ರಕ್ಷಣೆ ಹೆಣ್ಣು ಮಕ್ಕಳ ಸ್ವಯಂ ರಕ್ಷಣೆ ಅದೊಂದು ಕಾರ್ಯಕ್ರಮವನ್ನು ನಾವು ಇದು ಈ ಹಿಂದೆ ಎಚ್ಚಿ ಡಿಪಾರ್ಟ್ಮೆಂಟ್ ಇರ್ತೀವಿ ಇರ್ಬೋದೇ ಗೊತ್ತಿಲ್ಲ ಆದರೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಈ ವರ್ಷ ನಾವು ಅದನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ

ಅಲ್ಲಿ ಹೊರಗೆ ಹೋಗಿ ಜನ ಗಲಾಟೆ ಮಾಡೋದು ಸಿಕ್ಸ್ಟಿ ಲಿಮಿಟೆಡ್ ಆಗಿಬಿಡ್ತದೆ ಆದ್ಮೇಲೆ ಹೋಗಿ ಅಡ್ಮಿಷನ್ ಕೊಡೋ ಅಡ್ಮಿಷನ್ ಕೊಡಿ ನಮಗೆ ಹೇಳೋದು ಕೈಯಮ್ಮಣ್ಣೆ ಹೇಳೋದು ಅವ್ರಿಗೆ ಹೇಳೋದು ಅಲ್ಲಿ ಚಾನ್ಸೇ ಇಲ್ಲ ಅಡ್ಮಿಷನ್ ಮಾಡೋಕೆ ಸುಮ್ಮನೆ ಅಲ್ಲಿ ಹೋಗಿ ಗಲಾಟೆ ಮಾಡ್ತಾರೆ ಜನ ಅದ್ಕೋಸ ತಮಗೆ ರಿಕ್ವೆಸ್ಟ್ ಏನಂತ ಇನ್ನ ಒಂದು ಇಪ್ಪತ್ತು ಸ್ಟೂಡೆಂಟ್ ಜಾಸ್ತಿ ಮಾಡೋಂಗೆ ವ್ಯವಸ್ಥೆ ಮಾಡಿ ಈ

ಇರ್ಸಿ ತಿರ್ಸಿ ಚಕ್ಲಿ ಎಲ್ಲ ಹೋಯ್ತು ಯಾರು ಯಾವುದು ಕೊಡ್ತಾ ಇಲ್ಲ ಫಸ್ಟ್ ಇವ್ರು ಇನ್ಸ್ ಫುಡ್ ಬಂದ್ ಈ ಸ್ಕೀಮ್ ಇರ್ತಾ ಬೇಕಷ್ಟು ಜನ ಬರೋದೋ ಬರೋದೋ ಹೋಗೋದೋ ಕೊಡೋದಿಲ್ಲ ಇದು ಅನುಕೂಲ ನಮ್ಗೆ ಆಗ್ತಾ ಐತೆ ಯಾಕಂದ್ರೆ ಬೇಕಷ್ಟು ತಿರ್ಸ್ತಿದೀನಿ ನಾವು ಇವಾಗ ನೋಡಿ ಇವಾಗೆ ನಮ್ ಕೆಲಗೆ ಇಪ್ಪತ್ತಿಪ್ಪತ್ತೈದು ಮೂವತ್ತು ಯಾವ್ದು ಇದು ಮದುವೆ ಆಗ್ತಾರೆ ಅತಿ ಮುಂದನೆ ಕೇಳ್ತಿದ್ದೇನ್ರಿ ಅಂತ ಇವಾಗ ಎಲ್ಲಿ ಎಲ್ಲಿ ಬಂದ್ರೆ ಇವಾಗ ಸುಲ್ತಾನ್ ಫೀಪ್ ಚಂದ್ರ ಅಲ್ಲಿ ಹದಿನೈದು ಮದುವೆ ಆಗ್ತಾ ಇದ್ದಾರೆ ಅವಾಗ ಇವಾಗ ಇಂತ ಬಂದಿದ್ದಾರೆ ಯಾಕಂದ್ರೆ ಇವ್ರು ಪಟ್ಟಿದ್ದಾರೆ ನಮ್ಮ ಚಿಕ್ಕ ಐದು ಲಕ್ಷ ಮೈನಾರಿಟಿ ಗೊತ್ತಾ ನೀವು ಕೆಲವೆ ಫಾರ್ಮಟ್ ಮಾಡ್ತಾರೆ ಅಂತ ಮೈನಾರಿಟಿ ಯಾಕೆ ಅಂತ ಹೇಳಿದ್ ಮೇಲೆ ಈ ಸ್ಕೀಮ್ ಸ್ಕೀಮ್ ಯಾಕೆ ಕೊಮ ಹೇಳಿ ಮೇಡಂ ಈ ಸ್ಕೀಮ್ ಯಾಕೆ ಮೇಲೆ ಈ ಚನಕಿಗೆ ಅನುಕೂಲ ಆಗ್ಬೇಕಾ ಹೌದು ಆ ಬಿಸ್ಕಿ ತಿಸ ಬಿಟ್ಬೇಡಿ ಡಾಕ್ಯುಮೆಂಟ್ ಏನು ಬೇಕಾ ಅದು ಬಿಡಿ ಬೇಕಂತೆ ಹತ್ತು ಹತ್ತು ಇಪ್ಪತ್ತು ಹೇಳಿ ಈ ತರ ಕೊಡ್ತೀನಿ ಕೇಳ್ತಾ ಹೇಳ್ತಾ ಅವ್ರದ್ದು ಅವರ ತುಟಾಕಿಮೆಟ್ಟಿ ಬೇಕಾ ಡಾಕ್ಯುಮೆಂಟ್ ಬೇಕು ಅಂತ ಲಿಸ್ಟ್ ಅರ್ಥ ಆಗಲ್ಲ ನಾನು ಚೆಕ್ ಲಿಸ್ಟ್ ಅವರ ಕೈಯಲ್ಲಿ ಕೊಡ್ತೀನಿ ಅರ್ದಾತಿ ಮಿಸ್ಕೊಂಡ ಬಂದ್ರೆ ಆನ್ಲೈನ್ ನಲ್ಲಿ ಅವರಿಗೆ ಹಾಜರ್ ಬಂದಿಲ್ಲ ಅಂತಂದ್ರು ಮೊಲಾರ ಜಿಲ್ಲೆಯ ಅರ್ದಾಗೆ ಅರ್ದಾಗೆ ಮೊಲಾರ ನಗರದಲ್ಲಿ ಇರತಕ್ಕಂತ ಒಂದು ಮೊಲನಾಜ ಶಾಲೆ ಇದೆ ಮೊಲನಾಜ ಶಾಲೆ ಮೊಲಾರ ಅದು ಅದೇ ರೀತಿಯಾಗಿ ಮತ್ತೊಂದು ಶಾಲೆ ಈಗ ಸರ್ಕಾರದಿಂದ ಅವಶ್ಯಕತೆ ಕೂಡ ಮೊಲನಾಜ ರಾಜಾ

ಒಂದು ನಿಟ್ಟಿನಲ್ಲಿ ಘೋಷಿಸಲಿದ್ದಾರೆ ಪ್ರಾರಂಭ ಮಾಡಿದರೆ ಅದಕ್ಕೆ ಸರ್ಕಾರ ಅನುಮೋದನೆ ನೀಡಿದೆ ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಸಭೆಯಲ್ಲಿ ಆ ಒಂದು ಶಾಲೆಯನ್ನು ಎಲ್ಲಿ ಪ್ರಾರಂಭ ಮಾಡಬೇಕು ಜಾಗವನ್ನು ಗುರುತಿಸಿ ಆ ಒಂದು ಶಾಲೆಗೆ ಆರನೇ ತರಗತಿಗೆ ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡಿಕೊಳ್ಳುವ ಸಲುವಾಗಿ ಈ ದಿನ ನಾವು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ನಮ್ಮ ಗೂಡಾಸದ ಅಧ್ಯಕ್ಷರು ಅನಿಲ್ ಸರ್ ಮತ್ತು ಅಹಿ ಸಾಹೇಬ್ರು ಮತ್ತು ಮಾನ್ಯ ಪ್ರಧಾನಮಂತ್ರಿ ಅಭಿನಂದ್ ಸರ್ಕಾರದ ಎನ್ ಜಿ ಓಸನ್ನು ಕರೆದು ಈ ಶಾಲೆಗಳಿಗೆ ದಾಖಲಾತಿ ಮಾಡುವ ಸಲುವಾಗಿ ಮತ್ತು ಆ ಶಾಲೆಯನ್ನು ನಾವು ಮಾಡುವ ಸಲುವಾಗಿ ಸಭೆಯನ್ನು ಕರೆದಿದ್ದೀವಿ ಈ ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಆ ಒಂದು ಶಾಲೆಯ ಜಾಗವನ್ನು ಗುರುತಿಸಿ ಆ ಒಂದು ಶಾಲೆಗೆ ಎಲ್ಲರೂ ಸೇ ಸೇರಿ ಆರನೇ ತರಗತಿಗೆ ವಿದ್ಯಾರ್ಥಿಗಳನ್ನು ನಾವು ಅಡ್ಮಿಷನ್ ಮಾಡಿಸ್ತಾ ಹೇಳಿದ್ದಾರೆ ಅದೇ ರೀತಿಯಾಗಿ ಈ ಸಭೆಯಲ್ಲಿ ಬಂದಿರತಕ್ಕಂಥ ಅಲ್ಪಸಂಖ್ಯಾತ ಸಂವಿಧಾನ ಮುಖಂಡರುಗಳು ಮತ್ತು ಎನ್ ಜಿ ಒ ಸಂಸ್ಥೆಗಳು ಕೂಡ ಬಂದು ಅವರು ಕೂಡ ಇಲಾಖೆಗೆ ಹೊಸದಾಗಿ ಆಗಿರ್ತಕ್ಕಂಥ ಶಾಲೆಗೆ ನಾವು ದಾಖಲಾತಿ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾಹಿತಿ ಹೇಳಿದ್ದಾರೆ ಹಾಗಾಗಿ ನಾವು ಎಲ್ಲರನ್ನ ಒಂದು ಸಹಕಾರ ನೀಡ್ತೀವಿ ಅಂತಕ್ಕಂಥ ನಿರೀಕ್ಷೆಯನ್ನು ಆಗ್ರ ಡಿಸ್ಟಿಕ್ ಮೈನಾರಿಟಿ ಆಫೀಸರ್ ಪ್ರೋಗ್ರಾಮ್ ಆಗಿ ಡಿಸ್ಟಿಕ್ಟ್ ಆಫೀಸರ್ तमाम टाउन के मतबर है तो लीडर्स को सबको और एन जी ओर्स को बुलाया गया क्योंकि अहमदनगर में एक मौलाना अब्बुल कलाम आज़ाद स्कूल ओपन हो रही है छठवीं क्लास से ले को एस सी तक वहाँ पर अभी हमारे को प्लेट जगह नहीं है मगर अभी भाड़े को लेके हम काम स्टार्ट करेंगे छठवीं छे, से लेकर एस एच सी तक या हम शुरू करेंगे अगले नेक्स्ट आगे दिनों में एक जगह गवर्नमेंट की धर्मी देख के एक बिल्डिंग बनाएंगे और बिल्डिंग बनाने के बाद एक क्लास उसी से लेकर तीन सी तक वहाँ हमारे स्टार्ट करेंगे इसके बारे में तमाम ये हमारे कोलर के लोगों को मालूम के लिए और अहमद नगर मिलत नगर जो वहाँ पर करीब चालीस हज़ार पॉपुलेशन है वहाँ एक स्कूल की माइनॉरिटी स्कूल की जरूरत है मौलाना अबू कलाम आज़ाद की स्कूल जरूरत है ये सब जो है ना इसके अंदर साख से ले को शूज से ले खाने से ले को यूनिफॉर्म से ले सब चीज़ यहाँ पर है। है कोई फीस देने की जरूरत नहीं मेहरबानी फरमा कर यहाँ स्कूल चंद दिनों में स्टार्ट होने वाली है तमाम लोगों से हम गुजारिश करते हैं कि वहाँ के लोगों को जो जो भी अपने बच्चों को जमाना चाहते हैं वो मेहरबानी से लगा कर जमाइए इसके अंदर कोई खर्च नहीं है आपको बुक से ले को से ले को फीस से ले को सब पूरा मुफ्त है आपको और एजुकेशन भी एकदम अच्छे से अच्छा एजुकेशन दिया जाता है यहाँ पर क्वालिफाइड टीचर्स को रखा जाता है सबसे पहले जो है ना क्वालिफाइड टीचर्स को और इंग्लिश मीडियम पढ़ाया जाता है इसलिए मैं आप तमाम कोलार के लोगों से और खासकर कर रहमत नगर के मिलत नगर के अजीज नगर के और तुम्हारे बीड़ी कॉलोनी के वहाँ पर जितने भी हमारे मुसलमान आई मैं उनसे गुजारिश करता हूँ अपील करता हूँ एक अच्छा सुनहरी मौका है यहाँ पर तो आप मेहरबानी से अपने बच्चों को एडमिशन कराएं अगर आप एडमिशन नहीं कराए तो वो स्कूल कैंसिल हो सकती है इमीडिएट आप वहाँ पर एडमिशन कराइए सब आपको मुफ्त है फ्री है आगे चल कर इसकी एजुकेशन एक कॉलेज के तौर पर वहाँ पर जाएगी मैं आप फिर से एक बार आप तमाम लोगों को मैं गुजारिश करता हूँ वहाँ पर अपने बच्चों को दाखिला दिए और कामयाब करें सर कहते क्लास ते है, से कहते हैं अभी जो है ना छः क्लास से लेको एस तक है अगले जाकर एल से लेको ಸರ್ ಇಲ್ಲಿ ನಮ್ಮ ಕ್ಲಾಕ್ ಮೊಲಾಲ ಸ್ಕೂಲ್ ಇದೆ ಸಿಕ್ಸ್ ಕ್ಲಾಸ್ಗೆ ತುಂಬ ಡಿಮ್ಯಾಂಡ್ ಆಗಿಬಿಟ್ಟೆ ಯಾಕಂದರೆ ನೀವು ಇಷ್ಟೊಂದು ಇರೋ ಕೊಟ್ಟಿರೋದು ಕಮ್ಮಿ ಅರವತ್ತು ಸಿಕ್ಸ್ಟಿ ಕೊಟ್ಟಿರೋದು ಆಲ್ರೆಡಿ ಅಲ್ಲಿ ಇಪ್ಪತ್ತು ಜನ ಬಂದು ವಾಪಸ್ ಹೋಗಿದ್ದಾರೆ ಅಷ್ಟು ಆ್ಯಕ್ಚುಲಿ ನಾವು ಹೋಗಿದ್ದೆ ಅಲ್ಲಿ